ಹಲೋ ಫ್ರೆಂಡ್ಸ್, ಸೋಮವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ಪುಟ್ಟ ವೀಡಿಯೋ ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ವೀಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವೀಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ. ಮೊದಲಿಗೆ ರೋಹಿಣಿ ಮನೋಜ್ಗೆ, ಮನೋಜ್ ನಾವು ದುಡ್ಡನ್ನು ಹೀಗೆ ಇಟ್ಕೊಳ್ಳೋದು ಬೇಡ ಅಂತ ಹೇಳಿದ್ರಲ್ವಾ, ಸೊ ನಾವು ಯಾಕೆ ಒಂದು ಕಾರನ್ನು ತಗೊಂಡು ಬಾಡಿಗೆಗೆ ಬಿಡಬಾರ್ದು, ಅದರಿಂದ ಇನ್ಕಮ್ಮು ಬರುತ್ತಲ್ವ, ಹಾಗೆ ನಾವು ಓನಾಗೂ ಯೂಸ್ ಮಾಡ್ಬೋದು ಅಂತ ಹೇಳಿದಾಗ, ಹೌದಲ್ವಾ ರೋಹಿಣಿ, ಆರಾಮಾಗಿ ದುಡ್ಡು ಮಾಡ್ಕೋಬಹುದು ಅಂತ ಹೇಳಿದಾಗ, ಸರಿ ಆಯಿತು ಬನ್ನಿ ಒಂದು ಸೆಕೆಂಡ್ ಹ್ಯಾಂಡಲ್ಲಿ ಒಂದು ಕಾರ್ ನೋಡೋಣ ಅಂತ ಹೇಳಿ ಕರ್ಕೊಂಡು ಬರ್ತಾಳೆ. ಆಗ ಸರಿ ಅಂತ ಹೇಳಿ ಬಂದು ಇಬ್ಬರು ಕೂಡ ಒಂದು ಕಾರನ್ನು ಸೆಲೆಕ್ಟ್ ಮಾಡ್ತಾರೆ. ಮನೋಜ್ ತುಂಬ ಚೆನ್ನಾಗಿದೆ ಅಲ್ವಾ? ಹೌದು ರೋಹಿಣಿ, ಈ ಕಾರ್ ನಂಗೆ ತುಂಬ ಇಷ್ಟ ಆಯಿತು ಅಂತ ಹೇಳ್ತಾರೆ. ಸರಿ ಇದನ್ನೇ ಫೈನಲ್ ಮಾಡಿಬಿಡೋಣ ಅಂತ ಹೇಳಿದಾಗ ಆಯಿತು ಅಂತ ಹೇಳಿ ಅವರೆಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ತರ್ತಾ ಇರ್ತಾರೆ. ಅಷ್ಟರಲ್ಲಿ ಸೂರ್ಯ ಕೂಡ ಒಬ್ಬ ಕಸ್ಟಮರ್ನ ಕರ್ಕೊಂಡು ಬಂದು ಕಾರ್ ಕೊಡ್ಸೋದಕ್ಕೆ ಅಂತ ಹೇಳಿ ನೋಡ್ತಾನೆ. ಆಗ ನಯನಾ, ನನಗೆ ಈ ಕಾರ್ ತುಂಬ ಇಷ್ಟ ಆಯಿತು, ಇದನ್ನೇ ಬುಕ್ ಮಾಡು ಅಂತ ಹೇಳಿದಾಗ, ಸರ್ ಇದನ್ನು ಬುಕ್ ಮಾಡಿಬಿಡಿ ಸರ್ ಅಂತ ಹೇಳಿದಾಗ, ಆಗಲ್ಲ ಸರ್. ಯಾಕೆ ಸರ್, ಏನಾಯ್ತು ಸರ್? ಇದು ಆಲ್ರೆಡಿ ಬುಕ್ ಆಗಿದೆ. ಬುಕ್ ಆಗಿದೆಯಾ? ಯಾರು ಸರ್ ಅಂತ ಹೇಳಿದಾಗ, ನೋಡಿ ಅಲ್ಲೇ ಇದ್ದಾರೆ ಅಂತ ಹೇಳ್ತಾರೆ. ಆಗ ರೋಹಿಣಿ ಮನೋಜ್ನ ನೋಡಿಬಿಟ್ಟು ಸೂರ್ಯಂಗೆ ತುಂಬಾ ಶಾಕ್ ಆಗುತ್ತೆ. ಏನು ಇವರು ಕಾರ್ ತಗೋತಾವ್ರಾ ಅಂತ ಹೇಳಿ, ಏನಪ್ಪ ನೀನು ಈ ಕಾರ್ ತಗೋತಾ ಇದೆಯಾ ಅಂತ ಹೇಳಿದಾಗ, ಹೌದು ತಗೋತಾ ಇದ್ದೀವಿ, ಯಾಕೆ ತಗೋಬಾರ್ದೇನೋ ಅಂತ ಹೇಳಿದಾಗ, ಇಲ್ಲ ಇಲ್ಲ ಇದು ಇವ್ರಿಗೆ ತುಂಬ ಚೆನ್ನಾಗಿದೆ ಅಂತೆ, ಇವ್ರಿಗೆ ಕೊಟ್ಬಿಡು ಅಂತ ಹೇಳ್ತಾರೆ. ಏ ನಾವು ಇಷ್ಟಪಟ್ಟಿರೋ ಕಾರ್ ನಾವು ಅವ್ರಿಗೆ ಯಾಕೋ ಕೊಡಬೇಕು ಅಂತ ಹೇಳಿದಾಗ, ನೋಡೋ ಈ ಕಾರನ್ನ ಈಗ ಡ್ರೈವಿಂಗ್ ಮಾಡೋರಿಗಿಂತ ಈ ಬಾಡಿಗೆ ಹೊಡೆಯೋರಿಗೆ ತುಂಬ ಚೆನ್ನಾಗಿರುತ್ತೆ ಕಣೋ, ಕೊಟ್ಬಿಡು, ನೀನು ಬೇರೆ ಕಾರ್ ತೊಗೋಬೋದು ಅಂತ ಹೇಳಿದಾಗ, ಇಲ್ಲ ನಾವು ಇಷ್ಟಪಟ್ಟಿರೋದನ್ನ ಕೊಡೋದಕ್ಕೆ ಸಾಧ್ಯನೇ ಇಲ್ಲ, ಯಾಕೆ ಯಾವಾಗಲೂ ನೀವು ನಾವು ಇಷ್ಟಪಟ್ಟಿರೋದು ನಾವು ಬದುಕೋದಕ್ಕೆ ಬಂದು ಕಲ್ಲಾಗ್ತೀರಾ ಅಂತ ಹೇಳಿದಾಗ, ನೋಡು ಪೌಡ್ರಮ್ಮ ನಾನು ಹಂಗೆಲ್ಲ ಹೇಳ್ತಾ ಇಲ್ಲ, ಇದು ಪಾಪ ತುಂಬ ಇಷ್ಟ ಆಗಿದೆ ಅಂತ ಕೊಟ್ಬಿಡು ಅಂತ ಹೇಳ್ತಾರೆ. ರೀ ಯಾಕೆ ನೀವು ಹೀಗೆಲ್ಲ ಮಾತಾಡ್ತಾ ಇದ್ದೀರಾ ಅಂತ ಹೇಳಿ ಕೇಳಿದಾಗ, ನೋಡಿ ಸರ್ ಇವ್ರು ಇದಾರಲ್ಲ, ಇವರು ಒಂಥರ ಇವರು ಕಳ್ಳರಿದ್ದಂಗೆ ಸರ್, ಇವರು ಕಳ್ಳರಿದ್ದಂಗೆ, ಇವ್ರ ಮೇಲೆ ತುಂಬ ಲೋನ್ಗಳ ಅಬೇಸಿದೆ ಅಂತ ಹೇಳಿ ಹೇಳ್ತಾರೆ. ಆಗ ಏಯ್ ಏನು ಮಾತಾಡ್ತಾ ಇದೀಯ ನೀನು ಅಂತ ಹೇಳಿದಾಗ, ಹೌದು ಪೌಡ್ರಮ್ಮ ಇರೋದನ್ನೇ ತಾನೇ ಹೇಳ್ತಾ ಇದ್ದೀನಿ ಅಂತ ಹೇಳಿ ಅವ್ರು ಕಾರ್ ತೊಗೊಳೋದನ್ನು ಸೂರ್ಯ ಕ್ಯಾನ್ಸಲ್ ಮಾಡಿಸ್ಬಿಡ್ತಾನೆ. ರೋಹಿಣಿ ಕೋಪ ಮಾಡಿಕೊಂಡು, ನಾನು ಮಾತ್ರ ನಿನ್ನ ಯಾವುದೇ ಕಾರಣಕ್ಕೂ ಸುಮ್ಮನೆ ಬಿಡಲ್ಲ ಅಂತ ಹೇಳಿ ಕೋಪ ಮಾಡ್ಕೋತಾ ಇರ್ತಾಳೆ. ರೋಹಿಣಿ ಬಿಟ್ಬಿಡು ರೋಹಿಣಿ, ಏನು ಪರವಾಗಿಲ್ಲ ಅಂತ ಹೇಳಿದಾಗ, ಏನು ಮನೋಜ್ ಎಲ್ಲದಕ್ಕೂ ಬಿಟ್ಬಿಡು ಪರವಾಗಿಲ್ಲ ಅಂತ ಹೇಳಿ ಹೇಳಿನೇ ಇವತ್ತು ನೀವು ಈ ಪರಿಸ್ಥಿತಿನಲ್ಲಿ ಇರೋದು, ಯಾವುದೇ ಕಾರಣಕ್ಕೂ ನಾನು ಅವನ್ನ ಸುಮ್ಮನೆ ಬಿಡೋದಿಲ್ಲ, ನೀವು ಬಿಟ್ಟರು ಬಿಡ್ಬೋದು, ನಾನು ಮಾತ್ರ ಸುಮ್ಮನೆ ಬಿಡಲ್ಲ ಅಂತ ಹೇಳಿ ಸೂರ್ಯನ ಮೇಲೆ ರೋಹಿಣಿ ಕೋಪ ಮಾಡ್ಕೋತಾ ಇರ್ತಾಳೆ. ಇದಿಷ್ಟು ಸೋಮವಾರದ ಒಂದು ಪುಟ್ಟ ವೀಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೆ ಲೈಕ್ ಕೊಡಿ ಫ್ರೆಂಡ್ಸ್.